ನಮಸ್ಕಾರ
ನಮಸ್ತೆ ಹೇಳ್ರಿ.
ಸರ್. ಅದು ಹೆಂಗ್ ಸರ್ ಮತ್ತೆ ಅವ ಮಾತಾಡಿದ ಪ್ರಕಾರ ಅದು ಜವಾಬ್ದಾರಿ ನೀವು ಸ್ವಲ್ಪ ತೊಗೊಂತೀರಂದ್ರೆ ನಾನು ಕೊಡ್ತೀನಿ ಅದು ಅಮೌಂಟ್ ಅಷ್ಟೇ.
ಏನಂತ ನಾ
ಒಂದು ಮೂವತ್ತಂತೇಳಿ ಫೈನಲ್ ಮಾಡ್ಯಾನ್ರಿ ಆತ.
ಹಾ.
ಸಿಕ್ಸ್ಟಿ ಪರ್ಸೆಂಟ್ ಅಮೌಂಟ್ ಕೊಡ್ಬೇಕಂತಂದ ಅವನು. ಅಮೌಂಟ್ ಕೊಡು ಕೊಡು ಅಂತೇಳಿ ಕಲೆ ಬಿದ್ದಾನ. ನಾನು ಇಲ್ಲಪ್ಪ ಕೊಡಂಗಿಲ್ಲ ಹಂಗ.
ಯಾರ ತಲೆ ಬಿದ್ದಾರೆ?
ಅವನು ಅಧ್ಯಕ್ಷ.
ಓಹೋ.
ಸಿಕ್ಸ್ಟಿ ಪರ್ಸೆಂಟ್ ಕೊಡ್ತೀನಿ ಈಗ, ಇನ್ನೂ ಫಾರ್ಟಿ ಪರ್ಸೆಂಟ್ ಏನಿದೆಯಲ್ಲ ಆಮೇಲೆ ಅವು ಡಾಕ್ಯುಮೆಂಟ್ ಯಾವತ್ತು ಕೊಡ್ತೀರಿ ಅವತ್ತು ಕೊಡ್ತೀನಿ ಅಂತೇಳಿ ಮಾತಾಡೀನಿ.
ಹಾ ಹಾ.
ಹ್ಞೂ ಅಂತಂದಾನ. ರೊಕ್ಕ ನನಗ್ ಕೊಡು ಅಂತಂದ. ರೊಕ್ಕ ನಿನಗ್ ಕೊಡಂಗಿಲ್ಲ, ಅಲ್ಲಿ ಸಾಬ್ರಿಗೆ ಕೊಡ್ತೀನಿ ನಾನು. ನಿನ್ ನಿನ್ ಮೇಲೆ ನಮ್ಗೆ ಜವಾಬ್ದಾರಿ ಯಾರು ತಗೊಂತಾರ ಅವ್ರು ನಮ್ಮ ಊರರು ಸರ್. ವಾಯ್ಸ್ ಬ್ರೇಕ್ ಆಗ್ತಿದೆ.
ಹಾ ರೀ.
ಆಯ್ತು, ಈಗ ನಿಮ್ ಲೆಕ್ಕಕ್ಕೆ ನೀವು ಒಂದು ಇಪ್ಪತ್ ಕೇಳಿರಿ ನಮ್ಗ, ಒಂದ್ ಕೊಡ್ತೀನಂತ ಆತಗೆ ಹೇಳಿ ಮಾತಾಡಿ ಬಗೆಹರಿಸ್ಬಿಡ್ರಿ ನೀವು.
ಹ್ಮ್
ಇವೆಲ್ಲ ಸಣ್ಣ ಹುಡ್ರ ಅದಾವು. ಇಲ್ಲ ನಮ್ಮ ಆಫೀಸರು ಬಂದಾನ, ಶ್ರೀರಾಮ್ ಫೈನಾನ್ಸ್ ಆಫೀಸರ್.
ಹ್ಮ್ ಹ್ಮ್
ಆತ್ನು ಏನಾಗತ್ತಾನ, ಹುಡ್ರ ಬಟ್ಟೆ ಅದಾವ ಸರ್, ಅವ್ರನ್ನ ಯಾಕೆ ಇಟ್ಕಂತೀರಿ, ಆ ಚೀಫ್ ಆಫೀಸರ್ ಮಾತಾಡಿ ಬಗೆಹರಿಸ್ಕೊಡ್ರಿ ಅಲ್ಲಿ ಸಿಂಧೂರಾಗ ಏನಾಗತ್ತಾನ. ಐದ್ ಲಕ್ಷ ನಿಮ್ ಕೈಯಾಗ ಕೊಡ್ತೀನಿ, ಇದು ಆರ್ ಆರ್ ಎಕರೆ ಐತಲ್ರಿ, ಅದು ಆರ್ ಲಕ್ಷ ನಿಮ್ ಕೈಯಾಗ ಕೊಡ್ತೀನಿ, ನೀವು ಮಾತಾಡಿ ಬಗೆಹರಿಸ್ಕೊಟ್ಟು ಬಿಡ್ರಿ, ನಮ್ಗೆ ಇದು ಬಗೆಹರಲ್ಲ ಇದು.
ಏ ಸಹಿ ಮಾಡಾರ ಅವ್ರಪ್ಪ, ನಂದು ಹೇಳಕ್ ಬರಲ್ಲ ಇವತ್ತ ನಾಳೆ ಅಂತ ನಾನು ಹೇಳಿನಲ್ಲ.
ಅಲ್ಲ ಹೇಳಿರ್ ಕರೆಕ್ಟ್. ಈಗ ನಾವ್ ಇವ್ರ ಮೇಲೆ ನಂಬಿಕೆ ಹೆಂಗಿಡಮ್ಮ? ಈಗ ನೀವು ಆದ್ರೆ ನಮಗ್ ನಂಬಿಕೆ
ಏ, ಇಲ್ಲ ನಾ- ಸರಿ, ನಾಳೆ ಮಾತಾಡ್ತೇವೆ, ಅಥವಾ ಫೋನಾಗ ಬೇಡ, ಎದುರಿಗೆ ಕರೆಸಿ ಮಾತಾಡ.
ಹಾ ಸರ್, ಮಾತಾಡ್ರಿ ಸರ್, ಮಾತಾಡ್ರಿ. ಹಾ
ಹ್ಮ್.
ಹಲೋ
ಹಾ ಅಧ್ಯಕ್ಷ ಹೇಳ್ರಿ.
ಅಣ್ಣ, ಎಲ್ಲಿದ್ದೀರಿ?
ನಾನು ಇಲ್ಲೇ ಸಿಂಧೂರಾಗ ಇದೀನಿ.
ಅಲ್ಲಿ ಬಂದಿದ್ದ ಅಣ್ಣ, ಜಲ್ಲಿ ಎಲ್ಲಿ ಕಳ್ಸ.
ಬಂದಿರಾ ಈಗ?
ಹಾಂ.
ಎಲ್ಲಿದ್ದೀರಿ ನೀವೀಗ?
ನಾನಿಲ್ಲ ಅಣ್ಣ, ಮಳೆ ಬಂದಿದ್ದು ಅಣ್ಣ.
ನೀವು ಬರ್ತೀನಿ ಅಂದಿದ್ರಲ್ಲ?
ಇಲ್ಲ, ನಾನು ಬೆಂಗಳೂರು ಹೊಂಟಿನ ಅಣ್ಣ, ಸ್ವಲ್ಪ ಮೊದಲೇ ಕೆಲಸ ರೆಡಿ ಆಕೈತಿನ.
ಹೌದಾ?
ಹಾಂ.
ನಾನು ಅಲ್ಲೇ ಕಳಿಸಿ ಬಿಡ್ತೀನಿ ಹಂಗಂದ್ರೆ ನಿಮ್ಮ ಹತ್ರ.
ಅಲ್ಲ, ನಾ ಮಳೆ ಬಂದ ನಾ ಮಳೆ ಕಳಿತೀನಿ ಅಣ್ಣ.
ಹೌದಾ?
ಹ್ಞೂ
ಇರ್ತಾನ ಆತ ಇನ್ನೊಂದ್ ಅರ್ಧ ತಾಸು?
ಹ್ಞೂ ಹ್ಞೂ ಇನ್ನು ಅರ್ಧ ತಾಸು ಬೇಕಣ್ಣ?
ಹಾ ಆಯ್ತು. ಹಾ ಅರ್ಧ ತಾಸು.
ಹ್ಞೂ ಸರಿ, ಆಯ್ತು ಅಣ್ಣ.
ನಾನು ಊರಾಗ ಹೋಗಿಲ್ಲ, ಇನ್ನ ಜವಳಗೆರೆದಾಗ ಅದೀನಿ ಅದಕ್ಕೆ.
ರೈಟ್ ರೈಟ್ ಅಣ್ಣ. ಇನ್ನು ಅರ್ಧ ತಾಸು ನಾನು ಬರ್ತೀನಿ ಅಣ್ಣ, ಒಂದು ತಾಸಿಗೆ. ನಾನು ಪಿ ಡಬ್ಲ್ಯೂ ಒನ್ ಫೋನ್ ಮಾಡಲಾ? ಹಲೋ.
ಹಲೋ
ಹಲೋ ಸರ್.
ಹಾ ಹೇಳ್ರಿ ಮಲ್ಲಿಕಾರ್ಜುನ್ ಹೇಳ್ರಿ.
ಅದು ಇದು ಕಳಿಸ್ಲಿ ಸರ್ ನಮ್ಮ ವಾಟ್ರ್ ಮ್ಯಾನ್ ಮೋನಸ್ನ?
ಹಾ ಕಳ್ಸಿ ಕಳಿಸ್ರಿ, ಇದು ಅರ್ಧ ತಾಸು. ಅವ್ರು ಯಾರು ಅವ್ರ ಹಳಿ ಅದಾರಂತಲ್ಲ, ಶಿವರಾಜನ ಹಳಿಯ ಯಾರೋ ಬಂದಾರ ಅನ್ನಕತ್ತಾರ.
ಓಕೆ ಸರ್. ಯಾರು ಹೇಳ್ಯಾರ?
ಶಿವರಾಜ್ ಫೋನ್ ಮಾಡಿದ್ದ ಈಗ.
ಹ್ಞೂ ರೀ.
ಹಾ ಇಲ್ಲ ನಮ್ಮ ಹಳೆಯ ಬಂದಂತ ಸರ್ ಕಳಿಸ್ತೀನಿ ಅಂತ ಅನ್ನಕತ್ತಿದ್ದ ಆತ. ಮತ್ ನೀವ್ ಯಾರಿಗೆ ಕಳ್ಸಿರಿ?
ನಾವು ವಾಟ್ರ್ ಮ್ಯಾನ್ ಕಳ್ಸೀನಿ ಸರ್, ನಮ್ಮ ವಾಟ್ರ್ ಮ್ಯಾನ್.
ಹಾ ಅದ್ ಕೇಳ್ರಿ ಆತ, ಯಾರಿಗೆ ಕೊಡ್ಬೇಕಂತ ಕೇಳ್ರಿ ಆತ.
ಸರ್.
ಹ್ಮ್ ಅವ್ರ ನಮ್ಮ ಹಳೆಯ ಬಂದಂತ ಸರ್ ಆತನ ಕೈ ಕೊಟ್ಬಿಡ್ರಿ ಅಂತ ಆತಂದ್ ನೋಡು.
ಮಾತಾಡ್ತೀನಿ ತಡ್ರಿ ಸರ್.
ಹ್ಮ್ ಹಲೋ, ಕೇಳಕತ್ತೈತೆ ಈಗ?
ಹಲೋ, ಹೇಳ್ರಿ. ಹಾಂ, ಕೇಳ್ತ ನೋಡ್ರಿ, ಈಗ ಕೇಳ್ತೇಳ್ರಿ.
ಏನ್ ಮಾಡಿದ್ರಿ ಅದು ಸಾಹೇಬ್ರಿಗೆ ಮಾತಾಡಿದ್ರ?
ಇಲ್ಲ, ಮಾತಾಡಲ್ರಿ, ಫೋನ್ ಹಚ್ತಂದ್ರಲ್ರಿ.
ಇಲ್ಲ, ಸಾಹೇಬ್ರಿಗೆ ಮಾತಾಡಿ ನೋಡ್, ಅದು ಯಾರಿಗೆ ಎಷ್ಟ್ ಕೊಡ್ಬೇಕು ಏನಾದ್ರು ಕರೆಕ್ಟ್ ಆಗಿ ಮಾತಾಡ್ಕೊಳ್ರಿ ಮತ್ತೆ. ಯಾಕಂದ್ರೆ ಏನಾಗುತ್ತಾ, ನಾನ್ ಜಾಸ್ತಿ ತಗೊಂಡಿ ನಾನ್ ಜಾಸ್ತಿ ತಗೊಂಡಿ ನನ್ ಸಮಸ್ಯೆ ಆಗ್ಬಾರ್ದು ಮತ್ತೆ.
ಹ್ಞೂ, ಈ ಸರ್ ಹೇಳಿರಿ.
ಹಾ, ಸಾರಿಗೆ ಹೇಳಿನಿ.
ಹ್ಞೂ ರೀ.
ಅದೇನಿದೆ ಅದೇನಿದೆ ಮಗೆ ಜಲ್ದಿ ಜಲ್ದಿ ರೆಡಿ ಮಾಡ್ಬಿಡ್ರಿ ಮತ್ತೆ ಅದು.
ಆಯ್ತು, ನಾಳೆ ಮಾತಾಡ್ತೇವೆ, ಸರಿ ಮಾತಾಡ್ತೀವಿ.
ಮಾತಾಡ್ರಿ. ಅದೇ ಈಗ ಅಮೌಂಟ್ ಮಾತ್ರ ಅಷ್ಟೇ ಕೊಡೋದು, ಯಾರ್ಯಾರಿಗೆ ಎಷ್ಟೆಷ್ಟು ಕೊಡ್ಬೇಕಂತ ಹೇಳಿ ಬೇಕಲ್ಲ ಅದು.
ಹಾಂ,
ಹಂಗಾಗಿ ಹಾ
ಓಕೆ, ಮಾತಾಡ್ತೇವೆ ನಾಳೆ.
ಮಾತಾಡ್ರಿ ಅವ್ರಿಗೆ. ಯಾಕಂದ್ರೆ ಅಧ್ಯಕ್ಷರು ಜಾಸ್ತಿ ತಗೊಂತಾರೆ ಅಂತೇಳಿ ನೀವು ಸಹ ಇದಾಗಬಾರ್ದು, ನೀವು ಜಾಸ್ತಿ ತಗೊಂಡ್ರಿ ಅಂತೇಳಿ ಅಧ್ಯಕ್ಷರು ಇದಾಗಬಾರ್ದು. ಅದ್ ಯಾರ್ಯಾರು ಎಷ್ಟೆಷ್ಟು ಅಂತೇಳಿ ಮಾತಾಡ್ಕೊಂಬಿಡ್ರಿ.
ಹಾಂ, ಓಕೆ ಸರ್.
ಇವ್ರ ಆ ಹಂಗೇನಾರ ನೀವು ಆ ಒಂದ್ ಎರಡ್ ಮೂರ್ ದಿನದ ಪೂರಾ ರೆಡಿ ಮಾಡಿದ್ರ ಅದು ಪೂರಾ ರೊಕ್ಕ ಕೊಟ್ಟು ಬೇಕಾದ್ರೆ ಒಯ್ ಅಂದ್ರೆ ಒಯ್ತೀನಿ. ಅದೇ ಅಲ್ಲಿ ಮಾತಾಡಿ ನೋಡ್ರಿ ಅವ್ರಿಗೆ.
ಈಗ ಯಾರಿಗೆ ಸಾಹೇಬ್ರಿಗೆ ಮಾತಾಡ್ರ?
ಹಾ ಹಾ ಸಾಹೇಬ್ರಿಗೆ ಹೇಳಿನಿ, ನೀವು ಮಾತಾಡ್ರಿ ಅದ್ ಯಾರ್ಯಾರಿಗೆ ಎಷ್ಟೆಷ್ಟು ಕೊಡ್ಬೇಕು ಏನೇನ್ ಅಂತೇಳಿ.
ಸರ್ ಏನಂದ್ರು ಸರ್?
ಆಯ್ತ್ರಿ, ನಾನು ಅದು ನೋಡ್ತೀನಿ, ಸ್ವಲ್ಪ ನೆಕ್ಸ್ಟ್ ವಾರಂ ಸ್ವಲ್ಪ ಒಂದ್ ಎರಡ್ ಮೂರ್ ದಿನ ಬಿಸಿ ಇದೀನಿ
ಹಾಂ
ಅಂತಂದ್ರು. ಆಯ್ತು, ಅದು ಏನ್ ಮಾತಾಡ್ಕೊಡ್ರಿ, ಮಲ್ಲಿಕಾರ್ಜುನ್ ಅವ್ರಿಗೆ ಮಾತಾಡ್ರಿ, ಅಧ್ಯಕ್ಷರಿಗೆ ಮಾತಾಡ್ರಿ, ಅದು ಮಾತಾಡಿ ಬಗೆಹರಿಸ್ಕೊಡ್ರಿ ಅಂತ ಅಂದಿನಿ ನೋಡಿ.
ಹ್ಞೂ, ಓಕೆ ಸರ್,
ಹಾ, ಸ್ವಲ್ಪ ಆದಷ್ಟು ಬೇಗ ಮಾಡಿಬಿಡ್ರಿ.
ಆಯ್ತು
ನಮ್ದು ಅದು ಈ ನಮ್ದು ಏನ್ ನಾವೇನ್ ಕೊಡಕೇನ್ ಹಿಂದ ಮುಂದೆ ನೋಡಕತ್ತಿಲ್ಲ.
ಆಯ್ತು, ನಾಳೆ ಮಾತಾಡ್ತೀನಿ ತಗೋರಿ ನಾನು.
ಹಾ, ಮಾತಾಡ್ರಿ. ಹಾ, ಮಲ್ಲಿಕಾರ್ಜುನ್ ಅವ್ರು.
ಸರ್, ಇವತ್ತು ಬಂದ್ಬಿಡ್ರಿ.
ಹಾ, ಸಾಹೇಬ್ರು ಏನ್ ಹೇಳಲಿಲ್ಲಲ್ಲ ಚೀಫ್ ಆಫೀಸರ್?
ಬರ್ತಾರೆ, ಬಂದ್ಬಿಡ್ರಿ.
ಹ್ಮ್.
ಅದಿನ ಪ್ರೋಗ್ರೆಸ್ ಸ್ಟಾರ್ಟ್ ಆಗಿಲ್ಲ. ಈಗ ಜೈ ಮೇಡಮ್ ರಿಪೋರ್ಟಿಗೆ ಐತಿ, ರಿಪೋರ್ಟ್ ಹಾಕ್ಬೇಕು, ಅವ್ರಿಗೆ ಕೊಡತನ ಇದು ಮಾಡಲ್ಲ, ಎಲ್ಲ ರೆಡಿ ಮಾಡಿಸ್ತೀನಿ.
ಹೌದ್ರಾ?
ಹ್ಞೂ ರೀ,
ಎಷ್ಟು ಗಂಟೆಗೆ ಬರ್ಲಿ ರೀ?
ಬಂದ್ಬಿಡ್ರಿ ಮಧ್ಯಾಹ್ನ ಹಿಂಗೆ ಬರ್ರಿ.
ಮಧ್ಯಾಹ್ನ ಎರಡರ ಮೇಲೆ ರೀ?
ಹಾಂ, ಎರಡರ ಮೇಲೆ ಬರ್ರಿ, ಅಷ್ಟರೊಳಗೆ ಮಧ್ಯಾಹ್ನ ಎರಡು ಗಂಟೆ ಮೇಲ್ಪಟ್ಟು ಯಾವಾಗಾರ ಬರ್ರಿ.
ಹ್ಞೂ, ಬರ್ತೇನೆ ಸರ್.
ಹಾಂ ರೀ.
ಬಂದಿರಾ?
ಇಲ್ಲ, ಈಗ ಬಿಡಾಕತ್ತೀನಿ.
ಹ್ಞೂ, ಸ್ವಲ್ಪ ಅದು ಅಮೌಂಟ್ ಕೊಟ್ಬಿಡ್ರಿ ಸರ್.
ಈಗ ಹತ್ತು ಕೈಯಾಗ ಕೊಟ್ಟಿವಲ್ಲ, ಒಂದೆರಡು ದಿವಸ ಟೈಮರ್ ಕೊಡು, ಆತನ ಜೊತೆ ನಾನು ಮಾತಾಡ್ತೀನಿ.
ಅಲ್ಲ ಸರ್, ಅದಕ್ಕೆ ಎಷ್ಟು ಕೊಟ್ಟಿರಿ?
ನಿಮ್ಮ ಕೈಗೆ ನಾಲ್ಕು ಕೊಟ್ಟಿವಿ, ನೀವು ಉಳ್ಕಿದ್ ಬಂದ್ಮೇಲೆ ನಾವು ಹಂಚ್ಕೊಂಡ್ರಾಯ್ತು ಅಂತ ನಾವು ಹಂಗೆ ಮಾತಾಡಿದ್ವಿ.
ನಾಲ್ಕು ಲಕ್ಷ ಯಾಕೆ ಕೊಟ್ರಿ ಸರ್ ಅದಕ್ಕೆ? ಅಷ್ಟೊಂದು ಅರ್ಧ ಕೊಟ್ರಿ ಅಂತಂದು.
ಏ ಅವ್ರು ಹೆಂಗ್ ಇಲ್ಲ, ಅವ್ರು ಹೆಂಗ್ ಮಾತಾಡ್ಯಾರ
ಹಾಂ
ಮತ್ತೆ ಒಂದ್ ಲಕ್ಷ ಅದ್ ನಿಮಗ್ ಬಂದಾಗ ಹೇಳಿದ್ನಲ್ಲ, ಒಂದ್ ಲಕ್ಷ ಹತ್ತನೇ ಕೇಳ್ತಾನಪ್ಪ ಅಂತಂತಂತಂದು.
ಹಾಂ.
ಅಲ್ಲಿ ಯಾರು ಬಂದು ಫೋನ್ ಮಾಡ್ತೇವೆ, ಮಾತಾಡೋಣ.
ಬಳಗಾನೂರು ಪಟ್ಟಣ ಪಂಚಾಯಿತಿ ಅಧ್ಯಕ್ಷನ ಗೂಂಡಾಗಿರಿ ಸಿಸಿಟಿವಿಯಲ್ಲಿ ಬಟಾ ಬಯಲು, ಅದರಲ್ಲಿದೆಯಾ ಶಾಸಕರ ಪಾಲು? ಹೌದು ಪ್ರಿಯ ವೀಕ್ಷಕರೇ, ವಿಶೇಷ ವರದಿಯೊಂದನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದೇವೆ. ಕೊಡಬೇಕು ಅಂತ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಶಿವಕುಮಾರ್ ನಾಯಕ್ ಮತ್ತು ಅವರ ತಮ್ಮ ಮೂಕಪ್ಪ ನಾಯಕ್ ಬೇಡಿಕೆ ಇಟ್ಟಾಗ ಕೊಡಲು ನಿರಾಕರಿಸಿದ ಖಾಜಾ ಸಾಬ್ ಅವರ ಮೇಲೆ ಮೂಕಪ್ಪ ಮತ್ತವರ ಅಣ್ಣ ಶಿವಕುಮಾರ್ ನಾಯಕ್ ದೈಹಿಕವಾಗಿ ಹಲ್ಲೆ ನಡೆಸಿದ್ದ ಪ್ರಕರಣ ಸಿಸಿಟಿವಿ ದೃಶ್ಯಾವಳಿಗಳು ನಮ್ಮ ಮಾಧ್ಯಮಕ್ಕೆ ಸಿಕ್ಕಿವೆ. ಅದರಲ್ಲಿ ಮೊದಲು ಮೂಕಪ್ಪ ನಾಯಕ್, ನಂತರ ಶಿವಕುಮಾರ್ ನಾಯಕ್ ಹಲ್ಲೆ ಮಾಡಿದ್ದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ತಾವೇ ಹಲ್ಲೆ ಮಾಡಿ ತಾವೇ ಖಾಜಾ ಸಾಬ್ನ ಮೇಲೆ ಜಾತಿ ನಿಂದನಾ ಪ್ರತಿದೂರನ್ನು ದಾಖಲಿಸುವ ಮೂಲಕ ದೌರ್ಜನ್ಯವೆಸಗಿದ್ದಾರೆ. ಜನರ ಸೇವೆ ಮಾಡುತ್ತೇವೆ ಅಂತ ಜನತಾ ಜನಾರ್ದನರಿಂದ ಮತ ಪಡೆದು ಸಂವಿಧಾನದ ಆಶಯಗಳಿಗೆ ಧಕ್ಕೆ ಬಾರದಂತೆ ಸಮಾನತೆಯ ಆಧಾರದ ಮೇಲೆ ಸರ್ವರ ಏಳಿಗೆಗಾಗಿ ಪ್ರಾಮಾಣಿಕವಾಗಿ ಶ್ರಮಿಸುತ್ತವೆ ಅಂತ ಪ್ರಮಾಣ ವಚನ ಸ್ವೀಕರಿಸಿ ಪಟ್ಟಣದ ಪ್ರಥಮ ಪ್ರಜೆಯಿಂದಲೇ ಸೇವೆಯನ್ನರಿಸಿ ಬಂದವರು ಮೇಲೆಯೇ ಹಲ್ಲೆ ಮಾಡಿ ಮತ್ತೆ ದೂರನ್ನು ದಾಖಲಿಸ್ತಾರೆಂದರೆ ಇದು ಪ್ರಜಾರಾಜ್ಯವೋ ಗೂಂಡಾರಾಜ್ಯವೋ ತಿಳಿಯದಾಗಿದೆ. ಮಸ್ಕಿ ಶಾಸಕ ಆರ್ ಬಸನಗೌಡ ತುರ್ವಿಹಾಳ್ ಹಲ್ಲೆಗೊಳಗಾದ ಖಾಜಾ ಸಾಬ್ರವರಿಗೆ ಕರೆ ಮಾಡಿ ಮಾತಾಡೋಣ ಬಾ ಅಂತ ಹೇಳ್ತಾರೆ. ಖಾಜಾ ಸಾಬ್ ರಾಜಿ ಸಂಧಾನಕ್ಕೆ ನಿರಾಕರಿಸಿದಾಗ ಮೂಕಪ್ಪರವರ ಮೂಲಕ ಜಾತಿ ನಿಂದನ ಮೊಕದ್ದಮೆಯನ್ನು ದಾಖಲಿಸ್ತಾರೆ ಅಂದರೆ ಶಾಸಕರು ಯಾರ ಪರ ಇದ್ದಾರೆ ಅಂತ. ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಮಾಡುವ ಭ್ರಷ್ಟಾಚಾರದಲ್ಲಿ ಶಾಸಕರ ಪಾಲು ಇದೆಯಾ ಎಂಬ ಅನುಮಾನ ಬರುತ್ತೆ. ಅಭಿವೃದ್ಧಿಯ ಬಗ್ಗೆ ಎಳ್ಳಷ್ಟು ಚಿಂತಿಸದೆ ಬರೀ ಲಂಚ ದೌರ್ಜನ್ಯಗಳೇ ನಡೆದರೆ ಪ್ರಜಾಪ್ರಗತಿ ಯಾವಾಗ? ಮಾತೆತ್ತಿದರೆ ಸಾಮಾಜಿಕ ನ್ಯಾಯದ ಪರ ಎನ್ನುವ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಮಾಡ್ತಿರುವುದೇನು? ಇಂತಹ ಲಂಚ ಬಾಕರಿಗೆ ಗೂಂಡಾವರ್ತನೆ ಮಾಡುವವರಿಗೆ ಬೆನ್ನೆಲುಬಿಗಾಗಿ ನಿಂತಿದೆಯಾ? ಇಲ್ಲಿನ ಶಾಸಕರು ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಸಹಕರಿಸ್ತಿದ್ದಾರಾ? ಕೂಡಲೇ ಜಿಲ್ಲಾಡಳಿತ ಗೂಂಡಾವರ್ತನೆ ತೋರಿದ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಶಿವಕುಮಾರ್ ನಾಯಕ್ ಮತ್ತು ಅವರ ತಮ್ಮ ಮೂಕಪ್ಪ ನಾಯಕ್ನನ್ನು ಬಂಧಿಸಬೇಕು ಮತ್ತು ಜನರಿಗೆ ರಕ್ಷಣೆ ನೀಡಬೇಕಾದ ಅಧ್ಯಕ್ಷನೇ ದೈಹಿಕ ಹಲ್ಲೆ ಮಾಡುವ ಮೂಲಕ ಜನರಲ್ಲಿ ಭಯ ಮೂಡಿಸುತ್ತಿರುವ ಶಿವಕುಮಾರ್ ನಾಯಕ್ನ ಸದಸ್ಯತ್ವ ರದ್ದುಪಡಿಸಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತೆ ಅಂತ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಮತ್ತು ಸಾಮಾಜಿಕ ನ್ಯಾಯ ಸಂಸ್ಥೆ ಜಿಲ್ಲಾ ಸಮಿತಿ ಹಾಗೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕೆಆರ್ಎಸ್ ಮಸ್ಕಿ ತಾಲೂಕು ಹಾಗೂ ರಾಯಚೂರು ಜಿಲ್ಲಾ ಸಮಿತಿ ಆಕ್ರೋಶ ವ್ಯಕ್ತಪಡಿಸಿದೆ. ಸಾಕ್ಷಿದಾರ ಸಮೇತ ವರದಿ ಪ್ರಸಾರ ಆದಮೇಲೆಯೂ ಅಧಿಕಾರಿಗಳು ಇವರ ಮೇಲೆ ಕ್ರಮ ತೆಗೆದುಕೊಳ್ತಾರೆಯೇ ಅಥವಾ ತನಿಖೆ ಮಾಡ್ತೇವೆ ಅಂತ ಅಡಿಯಾಳುವಳಾಗಿ ಕುಂಟು ನೆಪ ಹೇಳಿ ಜಾರಿಕೊಳ್ತಾರೆ ಅಂತ ಕಾದು ನೋಡಬೇಕಾಗಿದೆ.
ನಮಸ್ಕಾರ, ನನ್ನ ಹೆಸರು ಖಾಜಾ ಸಾಬ್ ಅಂತೇಳಿ, ರಿಯಲ್ ಎಸ್ಟೇಟ್ ಉದ್ಯಮಿ ಮತ್ತು ವ್ಯಾಪಾರಸ್ಥ. ಪಟ್ಟಣ ಪಂಚಾಯಿತಿ ಬಳಗಾನೂರಲ್ಲಿ ನಡೆದಂಥ ಒಂದು ಹಲ್ಲೆ ಪ್ರಕರಣದ ಬಗ್ಗೆ ಮತ್ತು ಭ್ರಷ್ಟಾಚಾರದ ಪ್ರಕರಣದ ಬಗ್ಗೆ ಮಾತನಾಡಲು ಈ ಒಂದು ವಿಡಿಯೋ ಮಾಡಿದ್ದೀನಿ.
ನಾನು ಪಟ್ಟಣ ಪಂಚಾಯತಿಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಜೂನಿಯರ್ ಇಂಜಿನಿಯರ್ ಅವರು ಹೆಸರು ಮೀನಾಕ್ಷಮ್ಮ ಇರಬೇಕು, ಅವರ ಜೊತೆಗೆ ಸಂವಾದ ಮಾಡೋ ಸಂದರ್ಭದಲ್ಲಿ ಅಷ್ಟೊತ್ತಿಗೆ ಚೀಫ್ ಆಫೀಸರ್ ಬರ್ತಾರೆ. ಚೀಫ್ ಆಫೀಸರ್ ಜೊತೆಗೆ ಸಂವಾದ ನಡೀತೈತಿ. ಇಲ್ಲಿ ಆ ಒಂದು ಸಂದರ್ಭದಲ್ಲಿ ಈ ಅಧ್ಯಕ್ಷನ ತಮ್ಮ ಶಿವಕುಮಾರ್ ಅಂತೇಳಿ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಅವರ ತಮ್ಮ ಅಲ್ಲೇ ಬರ್ತಾರೆ. ಬಂದು, ಏ ನೀವು ಯಾವುದು ವಿಷಯ ಮಾತಾಡಬಾರ್ದು, ಐದು ಲಕ್ಷ ಕೊಟ್ಟಿದ್ದೀರಿ, ಇನ್ನೂ ಐದು ಲಕ್ಷ ಕೊಡಬೇಕು ಅಂತೇಳಿ ಡಿಮ್ಯಾಂಡ್ ಮಾಡ್ತಾರೆ. ಯಾಕೆ ಕೊಡಬೇಕು ಇನ್ನೂ ಐದು ಲಕ್ಷ ಅಂತೇಳಿ ಕೇಳಿದಾಗ, ಇಲ್ಲ ನಾವು ಈ ಲೇಔಟಿಂದ ಇದರಲ್ಲಿ ನಾವು ಶಾಸಕರಿಗೂ ಪಾಲಿರುತ್ತೆ, ಅವರಿಗೂ ನಾವು ಕೊಡಬೇಕಾಗತ್ತೆ, ನೀವು ಐದು ಲಕ್ಷ ಇನ್ನೂ ಕೊಡಬೇಕು ನೀವು ಅಂತೇಳಿ ಡಿಮ್ಯಾಂಡ್ ಮಾಡ್ತಾರೆ. ಅದಾದ ನಂತರ ನಾನು ಅಲ್ಲಿದ್ದಂಥ ಅವರು ಜೂನಿಯರ್ ಇಂಜಿನಿಯರಿಗೆ ಮತ್ತು ಸತ್ಯನಾರಾಯಣ ಅವರಿಗೆ ಪ್ರಶ್ನೆ ಮಾಡ್ತೀನಿ. ಸುಮಾರು ಎರಡು ಕೋಟಿ ಮೇಲೆ ಎಸ್ಟಿಮೇಟ್ ಮಾಡಿರ್ತಾರೆ, ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತೀನಿ ನಾನು. ಇದು ಇದರಲ್ಲಿ ನೀವು ಜೆಸ್ಕಾಮಿನ್ ಸೇರಿಸಿದ್ದೀರಿ, ಅದಾದ ನಂತರ ಯು ಜಿ ಡಿ ಒಳಚರಂಡಿ ಮತ್ತು ಒಳಚರಂಡಿ ಮತ್ತು ನೀರು ಸರಬರಾಜು ಇಲಾಖೆಯ ಎಸ್ಟಿಮೇಟನ್ನು ಇದರಲ್ಲಿ ಸೇರಿಸಿ ನೀವು ಎರಡು ಕೋಟಿ ಚಿಲ್ಲರ್ ಮಾಡಿದ್ದೀರಿ, ಇದು ಜಾಸ್ತಿ ಆಗಿದೆ ಅಂತೇಳಿ ನಾನು ಪ್ರಶ್ನೆ ಮಾಡ್ತೀನಿ. ಈ ಫೀಸ್ನ ನಾವು ಜೆಸ್ಕಾಮ್ನವ್ರಿಗೆ ಕಟ್ತೀವಿ, ನಂತರ ಅಲ್ಲಿ ಯು ಜಿ ಡಿ ಒಂದು ಅಲ್ಲಿ ರಾಯಚೂರಲ್ಲಿ ಇದನ್ನು ಪೇ ಮಾಡ್ತೀವಿ ಅಂತೇಳಿ ಪ್ರಶ್ನೆ ಮಾಡ್ತೀವಿ. ಆ ಒಂದು ಸಂದರ್ಭದಲ್ಲಿ ಕಟ್ಟಲಿ ಕಾನೂನು ಪ್ರಕಾರ ಏನಿದೆ ಅದನ್ನು ನಾನು ಕಟ್ತೀನಿ ಅಂತೇಳಿ ಹೇಳಿದಾಗ, ಏ ಇಲ್ಲಿ ನಮ್ಮದೇ ನಡೆಯೋದು, ಇಲ್ಲಿ ನೀವು ನಿಮಗೆ ಫೋನ್ ನಂಬರ್ ತ್ರೀ ಬೇಕಾತಂತಂದರೆ ಇನ್ನೂ ಐದು ಲಕ್ಷ ಹಣವನ್ನು ಕೊಡ್ರಿ ಅಂಥೇಳಿ ಅವರು ನನ್ನ ಜೊತೆಗೆ ವಾಗ್ವಾದ ಮಾಡ್ತಾರೆ. ನಂತರ ಅದು ಹಲ್ಲೆನೂ ಮಾಡ್ತಾರೆ. ಅದಾದ ನಂತರ ಆ ಚೀಫ್ ಆಫೀಸರ್ ಸತ್ಯನಾರಾಯಣ ಅವರು ನಮ್ಮ ತಮ್ಮ ರೂಮಿಗೆ ಕರ್ಕೊಂಡೋಗಿ ಕುಂದಿರಿಸಿ ಮತ್ತೆ ಹೇಳ್ತಾರೆ, ನನ್ನ ಹಣವನ್ನು ನನಗೆ ಹಿಂತಿರುಗಿಸ್ರಿ ಅಂತೇಳಿ ನಾನು ಅವರಿಗೆ ಕೇಳ್ತೀನಿ ಸತ್ಯನಾರಾಯಣ ಅವರಿಗೆ. ಇಲ್ಲ, ಅದು ನಾವು ಆಲ್ರೆಡಿ ಅಧ್ಯಕ್ಷರಿಗೆ ಕೊಟ್ಟುಬಿಟ್ಟಿದ್ದೀವಿ ಹಣ, ಅದು ಹಿಂತಿರಿಸ್ಬೇಕಂದ್ರೆ ನಮಗೆ ಟೈಮ್ ಬೇಕು ಹಂಗೆ ಹಿಂಗೆ ಅಂತೇಳಿ ಹೇಳ್ತಾರೆ. ಅಷ್ಟೊತ್ತಿಗೆ ಅದನ್ನು ಮಾತಾಡಿ ನಾವು ಹೊರಗಡೆ ಬಂದ ತಕ್ಷಣ ಅಲ್ಲಿಗೆ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಶಿವಕುಮಾರ್ ಬರ್ತಾನೆ, ಬಂದು ಹಲ್ಲೆ ಮಾಡ್ತಾನೆ, ಅವನು ಹಲ್ಲೆ ಮಾಡ್ತಾನೆ, ಮತ್ತೆ ಇನ್ನೊಂದು ಸಾರಿ ಅವ್ರ ತಮ್ಮನ್ನು ಹಲ್ಲೆ ಮಾಡ್ತಾನೆ. ಇದ್ರ ಬಗ್ಗೆ ಕೂಡಲೇ ನಾನು ಪೊಲೀಸ್ ಇನ್ಸ್ಪೆಕ್ಟರ್ ಪಿ ಎಸ್ ಐಗೆ ಫೋನ್ ಮಾಡಿ ಈ ಥರ ಹಲ್ಲೆ ಆಗಿದೆ, ಅದನ್ನು ಎಫ್ ಐ ಆರ್ ಮಾಡಬೇಕು ಅಂತೇಳಿ ಹೇಳಿದಾಗ ಪೊಲೀಸ್ ಇನ್ಸ್ಪೆಕ್ಟರ್ ನೀವು ಹಾಸ್ಪಿಟ್ಲ್ ಅಡ್ಮಿಟ್ ಆಗಿರಿ, ಅಡ್ಮಿಟ್ ಆಗಿ ಎಮ್ ಎಲ್ ಸಿ ಮಾಡಿಸ್ರಿ, ನಮ್ಮ ಕಾನ್ಸ್ಟೇಬಲ್ ಬರ್ತಾರೆ ಅಲ್ಲಿ, ಅವರು ಅವ್ರಿಗೆ ಕಳಿಸ್ಕೊಡ್ತೀನಿ ನಾನು ಅಂತೇಳಿ ಹೇಳ್ತಾರೆ. ನಾನು ಹಾಸ್ಪಿಟ್ಲ್ ಅಡ್ಮಿಟ್ ಮಾಡ್ತೀನಿ, ನಂತರ ಅಲ್ಲಿ ಚಿಕಿತ್ಸೆ ಪಡಿತೀನಿ, ನಂತರ ನಾವೊಂದು ಕಂಪ್ಲೇಂಟನ್ನು ನಾನು ಕೊಡ್ತೀನಿ. ಆ ಕಂಪ್ಲೇಂಟ್ನ ಅವರು ರಿಜಿಸ್ಟರ್ ಮಾಡಲ್ಲ. ಅಷ್ಟೊತ್ತಿಗೆ ಶಾಸಕರ ಒತ್ತಡ ಬರುತ್ತೆ,
ಅದನ್ನು ರಿಜಿಸ್ಟರ್ ಮಾಡಲ್ಲ. ಅದಾದ ನಂತರ ನಾನು ಎಸ್ ಪಿಗೆ ಫೋನ್ ಮಾಡ್ತೇನೆ. ಎಸ್ ಪಿ ಫೋನ್ ಮಾಡಿ, ಸರ್ ಈ ಥರ ಇದೆ, ಹಲ್ಲೆ ಆಗಿದೆ, ಸ್ವಲ್ಪ ಅದನ್ನು ಎಫ್ ಐ ಆರ್ ರಿಜಿಸ್ಟರ್ ಮಾಡಿ ಅಂತೇಳಿ. ಎಸ್ ಪಿ ಅವರು ಫೋನ್ ಮಾಡಿ ಹೇಳ್ತಾರೆ ಪಿ ಎಸ್ ಐ. ಆದರೂ ಕೂಡ ಆತ ರಿಜಿಸ್ಟರ್ ಮಾಡಲ್ಲ ಕಂಪ್ಲೇಂಟ್ನ. ಶಾಸಕರಿಂದ ಒತ್ತಡ ಇದೆ, ರಿಜಿಸ್ಟರ್ ಮಾಡಲ್ಲ ಅಂತೇಳಿ ಹೇಳ್ತಾನೆ. ಅದಾದ ನಂತರ ನಾನು ಮತ್ತೆ ಪೊಲೀಸ್ ಸ್ಟೇಷನ್ನಲ್ಲಿ ಕುಂತು ನೀವು ರಿಜಿಸ್ಟರ್ ಮಾಡೋವರೆಗೂ ನಾವು ಇಲ್ಲಿಂದ ಹೋಗೋದಿಲ್ಲ ಅಂತೇಳಿ ನಾವು ಪೊಲೀಸ್ ಸ್ಟೇಷನ್ನಲ್ಲಿ ಕುಂತಾಗ ಅವರು ಪೊಲೀಸ್ ಸ್ಟೇಷನ್ಗೆ ಇದ್ದಂಥ ಒಂದು ಇಂಟರ್ನೆಟ್ ಸರ್ವಿಸನ್ನು ತೆಗಿತಾರೆ. ಇಲ್ಲ, ಇಂಟರ್ನೆಟ್ ಇಲ್ಲ, ನಾವು ಎಫ್ ಐ ಆರ್ ಮಾಡಲ್ಲ, ನೀವು ಬೆಳಗ್ಗೆ ಬನ್ನಿ ಅಂತೇಳಿ ಅಂತಾರೆ. ಇಲ್ಲ, ನಾನು ಇಲ್ಲೇ ಇರ್ತೀನಿ, ನೀವು ಅದು ಯಾವುದು ಇಂಟರ್ನೆಟ್ ಏನು ಪ್ರಾಬ್ಲಮ್ ಆಗಿದೆ ಅದು ಸರಿ ಮಾಡಿಸಿ, ಇಲ್ಲ ನಾನು ಸರಿ ಮಾಡಿಸಿಂದ ನಾನು ಎಫ್ ಐ ಆರ್ ಮಾಡಿನೇ ಹೋಗ್ತೀನಿ ಅಂತೇಳಿ ಅಂದಾಗ ಮತ್ತೆ ಇನ್ನೊಂದು ಸಾರಿ ಎಸ್ ಪಿ ಅವರು ಫೋನ್ ಮಾಡ್ತಾರೆ. ಫೋನ್ ಮಾಡಿ ಎಲ್ಲ ಅದನ್ನು ನೀವು ಪರಿಶೀಲಿಸ್ರಿ ಅದನ್ನು ಅಂತೇಳಿ ಎಸ್ ಪಿ ಅವರು ಹೇಳ್ತಾರೆ ಪಿ ಎಸ್ ಐ. ಶಾಸಕರ ಒಂದು ಒತ್ತಡ ಇದ್ದಿದ್ದಕ್ಕಾಗಿ ಯಾವುದೇ ಕಂಪ್ಲೇಂಟ್ ಮಾಡಲಾರ್ದಾನೆ ಹಂಗೆ ಕುಂದಿರ್ಸ್ತಾನೆ. ಸುಮಾರು ಒಂಬತ್ತು ಗಂಟೆವರೆಗೆ ಕುಂತಿಂದ ನಾನು ಇಲ್ಲಿಂದ ನೀವು ಎಫ್ ಐ ಆರ್ ಮಾಡೋವರೆಗೂ ನಾನು ಹೋಗಲ್ಲ ಅಂತೇಳಿ ಅಂದಾಗ ಅವಾಗ ಅವರು ಎಫ್ ಐ ಆರ್ ಮಾಡ್ತಾರೆ. ಮರುದಿನ ಈ ಒಂದು ಭ್ರಷ್ಟಾಚಾರ ಏನು ನಡೆದಿದೆ ಇದನ್ನು ಮುಚ್ಚಾಕೋಗೋಸ್ಕರ, ಇದ್ರ ಬಗ್ಗೆ ಬಹಿರಂಗ ಈತ ಮಾಡಬಾರ್ದು ಅನ್ನೋಕ್ಕೋಸ್ಕರ ನನ್ನ ಮೇಲೆ ಜಾತಿ ನಿಂದನೆ, ಸುಳ್ಳು ಜಾತಿ ನಿಂದನೆ ಕೇಸನ್ನು ರಿಜಿಸ್ಟರ್ ಮಾಡ್ತಾರೆ. ಮೂಕಪ್ಪ ಅನ್ನೋ ಹೋಗಿ ಈ ಅಧ್ಯಕ್ಷನ ತಮ್ಮ ಸುಳ್ಳು ಜಾತಿ ಕೇಸನ್ನು, ಸುಳ್ಳು ಜಾತಿ ನಿಂದನೆ ಕೇಸನ್ನು ಎಫ್ ಐ ಆರ್ ಮಾಡಿಸ್ತಾರೆ. ಅದಾದ ನಂತರ ನನಗೆ ಹಲವಾರು ಒತ್ತಡಗಳು ತಂದು, ನೀವು ಅದು ಅದ್ರ ಬಗ್ಗೆ ಎಲ್ಲಿ ಮಾತಾಡಬಾರ್ದು, ದುಡ್ಡು ಕೊಟ್ಟಿರೋ ಬಗ್ಗೆ, ತೊಗೊಂಡಿರೋ ಬಗ್ಗೆ, ನಾವು ಕೇಳಿರೋ ಬಗ್ಗೆ ಎಲ್ಲಿ ಮಾತಾಡಬಾರ್ದು, ಒಂದು ವೇಳೆ ನೀವು ಮಾತಾಡಿದ್ರೆ ಅಂತಂದರೆ ನಿಮ್ಮ ಮೇಲೆ ಏನು ಕೇಸ್ ಹಾಕಿದ್ದೀವಲ್ಲ ಅದನ್ನು ನಾವು ಇದು ಮಾಡಿಸಿ ನಿಮಗೆ ಜೈಲಿಗೆ ಕಳಿಸ್ತೀವಿ ಅಂತೇಳಿ ಭಯ ಹಾಕಿಸ್ತಾರೆ, ಬೇರೆ ಕಡೆಯಿಂದ ಹೇಳಿಸ್ತಾರೆ. ನಮ್ಮ ಒಂದು ವಿನಂತಿ ಏನಂತಂದರೆ, ಈ ಒಂದು ಭ್ರಷ್ಟಾಚಾರ ಏನು ನಡೆದಿದೆ ಪಟ್ಟಣ ಪಂಚಾಯಿತಿಯಲ್ಲಿ, ಅಧ್ಯಕ್ಷ.
ನಮಸ್ಕಾರ
ನಮಸ್ತೆ ಹೇಳ್ರಿ.
ಸರ್. ಅದು ಹೆಂಗ್ ಸರ್ ಮತ್ತೆ ಅವ ಮಾತಾಡಿದ ಪ್ರಕಾರ ಅದು ಜವಾಬ್ದಾರಿ ನೀವು ಸ್ವಲ್ಪ ತೊಗೊಂತೀರಂದ್ರೆ ನಾನು ಕೊಡ್ತೀನಿ ಅದು ಅಮೌಂಟ್ ಅಷ್ಟೇ.
ಏನಂತ ಏನಂತ ಮಾತಾಡಿದ್ರಿ ಈಗ?
ಈಗ ಒಂದು ಮೂವತ್ತು ಅಂತೇಳಿ ಫೈನಲ್ ಮಾಡ್ಯಾನ್ರಿ ಆತ.
ಹಾ.
ಸಿಕ್ಸ್ಟಿ ಪರ್ಸೆಂಟ್ ಅಮೌಂಟ್ ಕೊಡ್ಬೇಕಂತಂದ. ಅವನು ಅಮೌಂಟ್ ಕೊಡು ಕೊಡು ಅಂತೇಳಿ ಕಲೆ ಬಿದ್ದಾನ. ನಾನು ಇಲ್ಲಪ್ಪ ಕೊಡಂಗಿಲ್ಲ ಹಂಗ.
ಯಾರ ತಲೆ ಬಿದ್ದಾರೆ?
ಅವನು ಅಧ್ಯಕ್ಷ.
ಓಹೋ.
ಸಿಕ್ಸ್ಟಿ ಪರ್ಸೆಂಟ್ ಕೊಡ್ತೀನಿ ಈಗ, ಇನ್ನೂ ಫಾರ್ಟಿ ಪರ್ಸೆಂಟ್ ಏನಿದೆಯಲ್ಲ ಆಮೇಲೆ ಅವು ಡಾಕ್ಯುಮೆಂಟ್ ಯಾವತ್ತು ಕೊಡ್ತೀರಿ ಅವತ್ತು ಕೊಡ್ತೀನಿ ಅಂತೇಳಿ ಮಾತಾಡೀನಿ.
ಹಾ ಹಾ.
ಹಾ, ಏನಂತ?
ಆ ಹ್ಞೂ ಅಂತಂದಾನ. ರೊಕ್ಕ ನನಗ್ ಕೊಡ ಅಂತಂದ. ರೊಕ್ಕ ನಿನಗ್ ಕೊಡಂಗಿಲ್ಲ, ಅಲ್ಲಿ ಸಾಬ್ರಿಗೆ ಕೊಡ್ತೀನಿ ನಾನು. ನಿನ್ ನಿನ್ ಮೇಲೆ ನಮ್ಗೆ ಜವಾಬ್ದಾರಿ ಯಾರು ತಗೊಂತಾರ ಅವ್ರು ನಮ್ಮ ಊರರು, ನಮ್ಗೆ ಹಳೆ ಪರಿಚಯ ಅವರು, ಅವ್ರ ಕೈ ಬೇಕಾದ್ರೆ ಕೊಡ್ತೀನಿ ಅಂತ ಅಂತ ಅಂತಂದೆ.
ಹ್ಮ್ ಹ್ಮ್
ಅವ್ನ ಅಷ್ಟಕ್ಕೆ ಏನು ಅನ್ಲಿಲ್ಲ, ಅವ್ನು ಸುಮ್ನೆ ಅದ ಅವನು.
ಓ, ಊರಾಗಿಲ್ಲ, ಮೈಸೂರಿಗೆ ಹೋಗ್ಯಾನ?
ಇಲ್ಲ, ಬಂದನ್ರಿ, ಬಂದನ.
ಯಾವಾಗ?
ಇವತ್ ಬಂದನಂತ, ಇಲ್ಲ ಪಿ ಡಬ್ಲ್ಯೂ ಡಿ ಕ್ಯಾಂಪ್ನಾಗ ಇದೀನಂದ.
ಯಾವಾಗ ಮಾಡಿದ್ರಿ?
ಇವತ್ ಬೆಳಿಗ್ಗೆ ಮಾಡಿದ್ದ, ಅವನೇ ಮಾಡಿದ್ದ.
ಈಗ
ಸರ್
ನಾಳೆ
ವಾಯ್ಸ್ ಬ್ರೇಕ್ ಆಗ್ತಿದೆ.
ಹಾ ರೀ.
ಆಯ್ತು, ಈಗ ನಿಮ್ ಲೆಕ್ಕಕ್ಕೆ ನೀವು ಒಂದು ಇಪ್ಪತ್ ಕೇಳಿರಿ ನಮ್ಗ, ಒಂದ್ ಕೊಡ್ತೀನಂತ ಆತಗೆ ಹೇಳಿ ಮಾತಾಡಿ ಬಗೆಹರಿಸ್ಬಿಡ್ರಿ ನೀವು.
ಹ್ಮ್
ಇವೆಲ್ಲ ಸಣ್ಣ ಹುಡ್ರ ಅದಾವು. ಇಲ್ಲ ನಮ್ಮ ಆಫೀಸರು ಬಂದಾನ, ಶ್ರೀರಾಮ್ ಫೈನಾನ್ಸ್ ಆಫೀಸರ್, ಆತ್ನು ಏನಾಗತ್ತಾನ, ಹುಡ್ರ ಬಟ್ಟೆ ಅದಾವ ಸರ್, ಅವ್ರನ್ನ ಯಾಕೆ ಇಟ್ಕಂತೀರಿ, ಆ ಚೀಫ್ ಆಫೀಸರ್ ಮಾತಾಡಿ ಬಗೆಹರಿಸ್ಕೊಡ್ರಿ.
ಹ್ಮ್ ಹ್ಮ್
ಅಲ್ಲಿ ಸಿಂಧೂರಾಗ ಏನಾಗತ್ತಾನ, ಐದ್ ಲಕ್ಷ ನಿಮ್ ಕೈಯಾಗ ಕೊಡ್ತೀನಿ, ಇದು ಆರ್ ಆರ್ ಎಕರೆ ಐತಲ್ರಿ, ಅದು ಆರ್ ಲಕ್ಷ ನಿಮ್ ಕೈಯಾಗ ಕೊಡ್ತೀನಿ, ನೀವು ಮಾತಾಡಿ ಬಗೆಹರಿಸ್ಕೊಟ್ಟು ಬಿಡ್ರಿ, ನಮ್ಗೆ ಇದು ಬಗೆಹರಲ್ಲ ಇದು.
ಏ ಸಹಿ ಮಾಡಾರ ಅವ್ರಪ್ಪ, ನಂದು ಹೇಳಕ್ ಬರಲ್ಲ ಇವತ್ತ ನಾಳೆ ಅಂತ ನಾನು ಹೇಳಿನಲ್ಲ.
ಅಲ್ಲ ಹೇಳಿರ್ ಕರೆಕ್ಟ್. ಈಗ ನಾವ್ ಇವ್ರ ಮೇಲೆ ನಂಬಿಕೆ ಹೆಂಗಿಡಮ್ಮ? ಈಗ ನೀವು ಆದ್ರೆ ನಮಗ್ ನಂಬಿಕೆ
ಇಲ್ಲ, ನಾ- ಸರಿ, ನಾಳೆ ಮಾತಾಡ್ತೇವೆ, ಅಥವಾ ಫೋನಾಗ ಬೇಡ, ಎದುರಿಗೆ ಕರೆಸಿ ಮಾತಾಡ.
ಹಾ ಸರ್, ಮಾತಾಡಿ ಸರ್, ಮಾತಾಡಿ. ಹಾ
ಹ್ಮ್.
ಹಲೋ
ಹಾ ಅಧ್ಯಕ್ಷ ಹೇಳ್ರಿ.
ಅಣ್ಣ, ಎಲ್ಲಿದ್ರಿ?
ನಾನು ಇಲ್ಲೇ ಸಿಂಧೂರಾಗ ಇದೀನಿ.
ಅಲ್ಲಿ ಬಂದಿದ್ದ ಅಣ್ಣ, ಮತ್ತೆ ಎಲ್ಲಿ ಎಲ್ಲಿ ಕಳ್ಸ?
ಬಂದಿರಾ ಈಗ?
ಹಾಂ, ನಾನಿಲ್ಲ ಅಣ್ಣ, ಮಳೆ ಬಂದಿದ್ದು ನೋಡು.
ಎಲ್ಲಿದ್ದೀರಿ ನೀವೀಗ? ನೀವು ಬರ್ತೀನಿ ಅಂದಿದ್ರಲ್ಲ?
ಇಲ್ಲ, ನಾನು ಬೆಂಗಳೂರು ಹೊಂಟಿನ ಅಣ್ಣ, ಸ್ವಲ್ಪ ಮೊದಲೇ ಕೆಲಸ ರೆಡಿ ಆಕೈತಿನ.
ಹೌದಾ?
ಹಾಂ,
ನಾನು ಅಲ್ಲೇ ಕಳಿಸಿ ಬಿಡ್ತೀನಿ ಹಂಗಂದ್ರೆ ನಿಮ್ಮ ಹತ್ರ.
ಅಲ್ಲ, ನಾ ಮಳೆ ಬಂದ ನಾ ಮಳೆ ಕಳಿತೀನಿ ಅಣ್ಣ.
ಹೌದಾ?
ಹ್ಞೂ
ಇರ್ತಾನ ಆತ ಇನ್ನೊಂದ್ ಅರ್ಧ ತಾಸು?
ಹ್ಞೂ ಇನ್ನು ಅರ್ಧ ತಾಸು ಬೇಕಣ್ಣ?
ಹಾ ಆಯ್ತು, ಹಾ ಅರ್ಧ ತಾಸು.
ಹ್ಞೂ ಸರಿ, ಆಯ್ತು ಅಣ್ಣ.
ನಾನು ಊರಾಗ ಹೋಗಿಲ್ಲ, ಇನ್ನ ಜವಳಗೆರೆದಾಗ ಅದೀನಿ ಅದಕ್ಕೆ.
ರೈಟ್ ರೈಟ್ ಅಣ್ಣ. ಇನ್ನು ಅರ್ಧ ತಾಸು ನಾನು ಬರ್ತೀನಿ ಅಣ್ಣ ಒಂದು ತಾಸಿಗೆ. ನಾನು ಪಿ ಡಬ್ಲ್ಯೂ ಒನ್ ಫೋನ್ ಮಾಡಲಾ? ಹಲೋ.
ಹಲೋ,
Hello sir.
ಹಾ ಹೇಳ್ರಿ ಮಲ್ಲಿಕಾರ್ಜುನ್, ಹೇಳ್ರಿ.
ಅದು ಇದು ಕಳಿಸ್ಲಿ ಸರ್ ನಮ್ಮ ವಾಟರ್ ಮ್ಯಾನ್ ಮೋನಸ್ನ.
ಹಾ ಕಳ್ಸಿ ಕಳ್ಸ್ರಿ, ಇದು ಅರ್ಧ ತಾಸು. ಅವ್ರು ಯಾರು, ಅವ್ರ ಹಳಿ ಅದಾರಂತಲ್ಲ, ಶಿವರಾಜನ ಹಳಿಯ ಯಾರೋ ಬಂದಾರ ಅನ್ನಕತ್ತಾರ.
ಓಕೆ ಸರ್. ಯಾರು ಹೇಳ್ಯಾರ?
ಶಿವರಾಜ್ ಫೋನ್ ಮಾಡಿದ್ದ ಈಗ.
ಹ್ಞೂ ರೀ.
ಹಾ ಇಲ್ಲ ನಮ್ಮ ಹಳೆಯ ಬಂದಂತ ಸರ್ ಕಳಿಸ್ತೀನಿ ಅಂತ ಅನ್ನಕತ್ತಿದ್ದ ಆತ. ಮತ್ ನೀವ್ ಯಾರಿಗೆ ಕಳ್ಸಿರಿ?
ನಾವು ವಾಟರ್ ಮ್ಯಾನ್ ಕಳ್ಸೀನಿ ಸರ್, ನಮ್ಮ ವಾಟರ್ ಮ್ಯಾನ್.
ಹಾ ಅದ್ ಕೇಳ್ರಿ ಆತ, ಯಾರಿಗೆ ಕೊಡ್ಬೇಕಂತ ಕೇಳ್ರಿ ಆತ.
ಸರ್.
ಹ್ಮ್ ಅವ್ರ ನಮ್ಮ ಹಳೆಯ ಬಂದಂತ ಸರ್ ಆತನ ಕೈ ಕೊಟ್ಟು ಬಿಡ್ರಿ ಅಂತ ಆತಂದ್ ನೋಡು.
ಮಾತಾಡ್ತೀನಿ ತಡಿ ಸರ್.
ಹ್ಮ್ ಹಲೋ, ಕೇಳಕತ್ತೈತೆ ಈಗ?
ಹಲೋ, ಹೇಳ್ರಿ. ಹಾಂ, ಕೇಳ್ತ ನೋಡ್ರಿ, ಈಗ ಕೇಳ್ತೇವ್ರಿ.
ಏನ್ ಮಾಡಿದ್ರಿ ಅದು? ಸಾಹೇಬ್ರಿಗೆ ಮಾತಾಡಿದ್ರ?
ಇಲ್ಲ, ಮಾತಾಡಲ್ರಿ, ಫೋನ್ ಹಚ್ತಂದ್ರಲ್ರಿ.
ಇಲ್ಲ, ಸಾಹೇಬ್ರಿಗೆ ಮಾತಾಡಿ ನೋಡ್, ಅದು ಯಾರಿಗೆ ಎಷ್ಟ್ ಕೊಡ್ಬೇಕು ಏನಾದ್ರು ಕರೆಕ್ಟ್ ಆಗಿ ಮಾತಾಡ್ಕೊಳ್ರಿ ಮತ್ತೆ. ಯಾಕಂದ್ರೆ ಏನಾಗುತ್ತಾ, ನಾನ್ ಜಾಸ್ತಿ ತಗೊಂಡಿ ನಾನ್ ಜಾಸ್ತಿ ತಗೊಂಡಿ ನನ್ ಸಮಸ್ಯೆ ಆಗ್ಬಾರ್ದು ಮತ್ತೆ.
ಹ್ಞೂ, ಈ ಸರ್ ಹೇಳಿರಿ.
ಹಾ, ಸಾರಿಗೆ ಹೇಳಿನಿ.
ಹ್ಞೂ ರೀ.
ಅದೇನಿದೆ ಅದೇನಿದೆ ಮಗೆ ಜಲ್ದಿ ಜಲ್ದಿ ರೆಡಿ ಮಾಡ್ಬಿಡ್ರಿ ಮತ್ತೆ ಅದು.
ಆಯ್ತು, ನಾಳೆ ಮಾತಾಡ್ತೇವೆ, ಸರಿ ಮಾತಾಡ್ತೀವಿ.
ಮಾತಾಡ್ರಿ. ಅದೇ ಈಗ ಅಮೌಂಟ್ ಮಾತ್ರ ಅಷ್ಟೇ ಕೊಡೋದು, ಯಾರ್ಯಾರಿಗೆ ಎಷ್ಟೆಷ್ಟು ಕೊಡ್ಬೇಕಂತ ಹೇಳಿ ಬೇಕಲ್ಲ ಅದು.
ಹಾಂ,
ಹಂಗಾಗಿ ಹಾ?
ಓಕೆ, ಮಾತಾಡ್ತೇವೆ ನಾಳೆ.
ಮಾತಾಡ್ರಿ ಅವ್ರಿಗೆ. ಯಾಕಂದ್ರೆ ಅಧ್ಯಕ್ಷರು ಜಾಸ್ತಿ ತಗೊಂತಾರೆ ಅಂತೇಳಿ ನೀವು ಸಹ ಇದಾಗಬಾರ್ದು, ನೀವು ಜಾಸ್ತಿ ತಗೊಂಡ್ರಿ ಅಂತೇಳಿ ಅಧ್ಯಕ್ಷರು ಇದಾಗಬಾರ್ದು. ಅದ್ ಯಾರ್ಯಾರು ಎಷ್ಟೆಷ್ಟು ಅಂತೇಳಿ ಮಾತಾಡ್ಕೊಂಬಿಡ್ರಿ.
ಹಾಂ, ಓಕೆ ಸರ್.
ಇವ್ರ ಆ ಹಂಗೇನಾರ ನೀವು ಆ ಒಂದ್ ಎರಡ್ ಮೂರ್ ದಿನದ ಪೂರಾ ರೆಡಿ ಮಾಡಿದ್ರ ಅಂದ್ರೆ ಪೂರಾ ರೊಕ್ಕ ಕೊಟ್ಟು ಬೇಕಾದ್ರೆ ಒಯ್ಯ ಅಂದ್ರೆ ಒಯ್ತೀನಿ. ಅದೇ ಅಲ್ಲಿ ಮಾತಾಡಿ ನೋಡ್ರಿ ಅವ್ರಿಗೆ.
ಈಗ ಯಾರಿಗೆ ಸಾಹೇಬ್ರಿಗೆ ಮಾತಾಡ್ರಲ್ರಿ?
ಹಾ ಹಾ ಸಾಹೇಬ್ರಿಗೆ ಹೇಳಿನಿ, ನೀವು ಮಾತಾಡ್ರಿ ಅದ್ ಯಾರ್ಯಾರಿಗೆ ಎಷ್ಟೆಷ್ಟು ಕೊಡ್ಬೇಕು ಏನೇನ್ ಅಂತೇಳಿ.
ಸರ್ ಏನಂದ್ರು ಸರ್?
ಆಯ್ತ್ರಿ, ನಾನು ಅದು ನೋಡ್ತೀನಿ, ಸ್ವಲ್ಪ ನೆಕ್ಸ್ಟ್ ವಾರ ಸ್ವಲ್ಪ ಒಂದ್ ಎರಡ್ ಮೂರ್ ದಿನ ಬಿಸಿ ಇದೀನಿ
ಹಾಂ
ಅಂತಂದ್ರು. ಆಯ್ತು, ಅದು ಏನ್ ಮಾತಾಡ್ಕೊಡ್ರಿ, ಮಲ್ಲಿಕಾರ್ಜುನ್ ಅವ್ರಿಗೆ ಮಾತಾಡ್ರಿ, ಅಧ್ಯಕ್ಷರಿಗೆ ಮಾತಾಡ್ರಿ, ಅದು ಮಾತಾಡ್ ಬಗೆಹರಿಸ್ಕೊಡ್ರಿ ಅಂತ ಅಂದಿನಿ ನೋಡಿ.
ಹ್ಞೂ, ಓಕೆ ಸರ್, ಆಯ್ತು
ಹಾ, ಸ್ವಲ್ಪ ಆದಷ್ಟು ಬೇಗ ಮಾಡಿಬಿಡ್ರಿ ನಮ್ದು ಅದು. ಈ ನಮ್ದು ಏನ್ ನಾವೇನ್ ಕೊಡಕೇನ್ ಹಿಂದ ಮುಂದೆ ನೋಡಕತ್ತಿಲ್ಲ.
ಆಯ್ತು, ನಾಳೆ ಮಾತಾಡ್ತೀವಿ ನಾನು.
ಹಾ, ಮಾತಾಡ್ರಿ.
ಹಾಂ ಮಲ್ಲಿಕಾರ್ಜುನ್ ಅವ್ರೆ.
ಸರ್, ಇವತ್ತು ಬಂದ್ಬಿಡ್ರಿ.
ಹಾಂ, ಸಾಹೇಬ್ರು ಏನು ಹೇಳಲಿಲ್ಲಲ್ಲ ಚೀಫ್ ಆಫೀಸರ್?
ಬರ್ತಾರೆ, ಬಂದ್ಬಿಡ್ರಿ.
ಹ್ಞೂ
ಅದಿನ ಪ್ರೋಗ್ರೆಸ್ ಸ್ಟಾರ್ಟ್ ಆಗಿಲ್ಲ. ಈಗ ಜೈ ಮೇಡಮ್ ರಿಪೋರ್ಟಿಗೆ ಐತಿ, ರಿಪೋರ್ಟ್ ಹಾಕ್ಬೇಕು, ಅವ್ರಿಗೆ ಕೊಡತನ ಇದು ಮಾಡಲ್ಲ, ಎಲ್ಲ ರೆಡಿ ಮಾಡಿಸ್ತೀನಿ.
ಹೌದ್ರಾ?
ಹ್ಞೂ ರೀ,
ಎಷ್ಟು ಗಂಟೆಗೆ ಬರಲಿ ರೀ?
ಬಂದ್ಬಿಡ್ರಿ ಮಧ್ಯಾಹ್ನ ಹಿಂಗೆ ಬರ್ರಿ.
ಮಧ್ಯಾಹ್ನ ಎರಡರ ಮೇಲೆ ರೀ?
ಹಾಂ, ಎರಡರ ಮೇಲೆ ಬರ್ರಿ, ಅಷ್ಟರೊಳಗೆ ಮಧ್ಯಾಹ್ನ ಎರಡು ಗಂಟೆ ಮೇಲ್ಪಟ್ಟು ಹೋಗಾರ ಬರ್ರಿ.
ಹ್ಞೂ, ಬರ್ತೇನೆ ಸರ್.
ಹಾಂ ರೀ.
ಬಂದಿರಾ?
ಇಲ್ಲ, ಈಗ ಬಿಡಾಕತ್ತೀನಿ.
ಹ್ಞೂ, ಸ್ವಲ್ಪ ಅದು ಅಮೌಂಟ್ ಕೊಟ್ಬಿಡ್ರಿ ಸರ್.
ಈಗ ಹತ್ತು ಕೈಯಾಗ ಕೊಟ್ಟಿವಲ್ಲ, ಒಂದೆರಡು ದಿವಸ ಟೈಮ್ ಕೊಡು, ಆತನ ಜೊತೆ ನಾನು ಮಾತಾಡ್ತೀನಿ.
ಅಲ್ಲ ಸರ್, ಅದಕ್ಕೆ ಎಷ್ಟು ಕೊಟ್ಟಿರಿ?
ನಿಮ್ಮ ಕೈಗೆ ನಾಲ್ಕು ಕೊಟ್ಟಿವಿ, ನೀವು ಉಳ್ಕಿದ್ ಬಂದ್ಮೇಲೆ ನಾವು ಹಂಚ್ಕೊಂಡ್ರಾಯ್ತು ಅಂತ ನಾವು ಹಂಗೆ ಮಾತಾಡಿದ್ವಿ.
ನಾಲ್ಕು ಲಕ್ಷ ಯಾಕೆ ಕೊಟ್ರಿ ಸರ್ ಅದಕ್ಕೆ? ಅಷ್ಟೊಂದು ಅರ್ಧ ಕೊಟ್ರಿ ಅಂತಂದು.
ಏ ಅವ್ರು ಹೆಂಗ್ ಇಲ್ಲ, ಅವ್ರು ಹೆಂಗ್ ಮಾತಾಡ್ಯಾರ
ಹಾಂ
ಮತ್ತೆ ಒಂದ್ ಲಕ್ಷ ಅದ್ ನಿಮಗ್ ಬಂದಾಗ ಹೇಳಿದ್ನಲ್ಲ, ಒಂದ್ ಲಕ್ಷ ಹತ್ತನೇ ಕೇಳ್ತಾನಪ್ಪ ಅಂತಂತಂತಂದು.
ಹಾಂ.
ಅಲ್ಲಿ ಯಾರು ಬಂದು ಫೋನ್ ಮಾಡ್ತೇವೆ, ಮಾತಾಡೋಣ.
ಬಳಗಾನೂರು ಪಟ್ಟಣ ಪಂಚಾಯಿತಿ ಅಧ್ಯಕ್ಷನ ಗೂಂಡಾಗಿರಿ ಸಿಸಿಟಿವಿಯಲ್ಲಿ ಬಟಾ ಬಯಲು, ಅದರಲ್ಲಿದೆಯಾ ಶಾಸಕರ ಪಾಲು?
ಹೌದು ಪ್ರಿಯ ವೀಕ್ಷಕರೇ, ವಿಶೇಷ ವರದಿಯೊಂದನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದೇವೆ. ಕಳೆದ ತಿಂಗಳು ಬಳಗಾನೂರು ಪಟ್ಟಣ ಪಂಚಾಯಿತಿಯಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮಿ ಖಾಜಾ ಸಾಬ್ ಎನ್ನುವವರು ನಮೂನೆ ಮೂರರನ್ನು ಪಡೆಯಲು ತೆರಳಿ ಮುಖ್ಯಾಧಿಕಾರಿಗಳೊಂದಿಗೆ ಮಾತನಾಡ್ತಿರುವಾಗ ಕೊಟ್ಟ ಲಂಚ ಸಾಕಾಗದೆ ಇನ್ನೂ ಐದು ಲಕ್ಷ ಲಂಚ ಕೊಡಬೇಕು ಅಂತ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಶಿವಕುಮಾರ್ ನಾಯಕ್ ಮತ್ತು ಅವರ ತಮ್ಮ ಮೂಕಪ್ಪ ನಾಯಕ್ ಬೇಡಿಕೆ ಇಟ್ಟಾಗ ಕೊಡಲು ನಿರಾಕರಿಸಿದ ಖಾಜಾ ಸಾಬ್ ಅವರ ಮೇಲೆ ಮೂಕಪ್ಪ ಮತ್ತವರ ಅಣ್ಣ ಶಿವಕುಮಾರ್ ನಾಯಕ್ ದೈಹಿಕವಾಗಿ ಹಲ್ಲೆ ನಡೆಸಿದ್ದ ಪ್ರಕರಣ ಸಿಸಿಟಿವಿ ದೃಶ್ಯಾವಳಿಗಳು ನಮ್ಮ ಮಾಧ್ಯಮಕ್ಕೆ ಸಿಕ್ಕಿವೆ. ಅದರಲ್ಲಿ ಮೊದಲು ಮೂಕಪ್ಪ ನಾಯಕ್, ನಂತರ ಶಿವಕುಮಾರ್ ನಾಯಕ್ ಹಲ್ಲೆ ಮಾಡಿದ್ದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ತಾವೇ ಹಲ್ಲೆ ಮಾಡಿ ತಾವೇ ಖಾಜಾ ಸಾಬ್ನ ಮೇಲೆ ಜಾತಿ ನಿಂದನಾ ಪ್ರತಿದೂರನ್ನು ದಾಖಲಿಸುವ ಮೂಲಕ ದೌರ್ಜನ್ಯವೆಸಗಿದ್ದಾರೆ. ಜನರ ಸೇವೆ ಮಾಡುತ್ತೇವೆ ಅಂತ ಜನತಾ ಜನಾರ್ದನರಿಂದ ಮತ ಪಡೆದು ಸಂವಿಧಾನದ ಆಶಯಗಳಿಗೆ ಧಕ್ಕೆ ಬಾರದಂತೆ ಸಮಾನತೆಯ ಆಧಾರದ ಮೇಲೆ ಸರ್ವರ ಏಳಿಗೆಗಾಗಿ ಪ್ರಾಮಾಣಿಕವಾಗಿ ಶ್ರಮಿಸುತ್ತವೆ ಅಂತ ಪ್ರಮಾಣ ವಚನ ಸ್ವೀಕರಿಸಿ ಪಟ್ಟಣದ ಪ್ರಥಮ ಪ್ರಜೆಯಿಂದಲೇ ಸೇವೆಯನ್ನರಿಸಿ ಬಂದವರು ಮೇಲೆಯೇ ಹಲ್ಲೆ ಮಾಡಿ ಮತ್ತೆ ದೂರನ್ನು ದಾಖಲಿಸ್ತಾರೆಂದರೆ ಇದು ಪ್ರಜಾರಾಜ್ಯವೋ ಗೂಂಡಾರಾಜ್ಯವೋ ತಿಳಿಯದಾಗಿದೆ. ಮಸ್ಕಿ ಶಾಸಕ ಆರ್ ಬಸನಗೌಡ ತುರ್ವಿಹಾಳ್ ಹಲ್ಲೆಗೊಳಗಾದ ಖಾಜಾ ಸಾಬ್ರವರಿಗೆ ಕರೆ ಮಾಡಿ ಮಾತಾಡೋಣ ಬಾ ಅಂತ ಹೇಳ್ತಾರೆ. ಖಾಜಾ ಸಾಬ್ ರಾಜಿ ಸಂಧಾನಕ್ಕೆ ನಿರಾಕರಿಸಿದಾಗ ಮೂಕಪ್ಪರವರ ಮೂಲಕ ಜಾತಿ ನಿಂದನ ಮೊಕದ್ದಮೆಯನ್ನು ದಾಖಲಿಸ್ತಾರೆ ಅಂದರೆ ಶಾಸಕರು ಯಾರ ಪರ ಇದ್ದಾರೆ ಅಂತ. ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಮಾಡುವ ಭ್ರಷ್ಟಾಚಾರದಲ್ಲಿ ಶಾಸಕರ ಪಾಲು ಇದೆಯಾ ಎಂಬ ಅನುಮಾನ ಬರುತ್ತೆ. ಅಭಿವೃದ್ಧಿಯ ಬಗ್ಗೆ ಎಳ್ಳಷ್ಟು ಚಿಂತಿಸದೆ ಬರೀ ಲಂಚ ದೌರ್ಜನ್ಯಗಳೇ ನಡೆದರೆ ಪ್ರಜಾಪ್ರಗತಿ ಯಾವಾಗ? ಮಾತೆತ್ತಿದರೆ ಸಾಮಾಜಿಕ ನ್ಯಾಯದ ಪರ ಎನ್ನುವ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಮಾಡ್ತಿರುವುದೇನು? ಇಂತಹ ಲಂಚ ಬಾಕರಿಗೆ ಗೂಂಡಾವರ್ತನೆ ಮಾಡುವವರಿಗೆ ಬೆನ್ನೆಲುಬಿಗಾಗಿ ನಿಂತಿದೆಯಾ? ಇಲ್ಲಿನ ಶಾಸಕರು ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಸಹಕರಿಸ್ತಿದ್ದಾರಾ? ಕೂಡಲೇ ಜಿಲ್ಲಾಡಳಿತ ಗೂಂಡಾವರ್ತನೆ ನ್ಯಾಯ ಸಂಸ್ಥೆ ಜಿಲ್ಲಾ ಸಮಿತಿ ಹಾಗೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಪಕ್ಷ ಕೆಆರ್ಎಸ್ ಮಸ್ಕಿ ತಾಲೂಕು ಹಾಗೂ ರಾಯಚೂರು ಜಿಲ್ಲಾ ಸಮಿತಿ ಆಕ್ರೋಶ ವ್ಯಕ್ತಪಡಿಸಿದೆ. ಸಾಕ್ಷಿದಾರ ಸಮೇತ ವರದಿ ಪ್ರಸಾರ ಆದಮೇಲೆಯೂ ಅಧಿಕಾರಿಗಳು ಇವರ ಮೇಲೆ ಕ್ರಮ ತೆಗೆದುಕೊಳ್ತಾರೆಯೇ ಅಥವಾ ತನಿಖೆ ಮಾಡ್ತೇವೆ ಅಂತ ಹಡಿಯಾಳುವಳಾಗಿ ಕುಂಟು ನೆಪ ಹೇಳಿ ಜಾರಿಕೊಳ್ತಾರೆ ಅಂತ ಕಾದು ನೋಡಬೇಕಾಗಿದೆ.
ನಮಸ್ಕಾರ, ನನ್ನ ಹೆಸರು ಖಾಜಾ ಸಾಬ್ ಅಂತೇಳಿ, ರಿಯಲ್ ಎಸ್ಟೇಟ್ ಉದ್ಯಮಿ ಮತ್ತು ವ್ಯಾಪಾರಸ್ಥ. ಪಟ್ಟಣ ಪಂಚಾಯಿತಿ ಬಳಗಾನೂರಲ್ಲಿ ನಡೆದಂಥ ಒಂದು ಹಲ್ಲೆ ಪ್ರಕರಣದ ಬಗ್ಗೆ ಮತ್ತು ಭ್ರಷ್ಟಾಚಾರದ ಪ್ರಕರಣದ ಬಗ್ಗೆ ಮಾತನಾಡಲು ಈ ಒಂದು ವಿಡಿಯೋ ಮಾಡಿದ್ದೀನಿ.
ನಾನು ಪಟ್ಟಣ ಪಂಚಾಯತಿಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಜೂನಿಯರ್ ಇಂಜಿನಿಯರ್ ಅವರು ಹೆಸರು ಮೀನಾಕ್ಷಮ್ಮ ಇರಬೇಕು, ಅವರ ಜೊತೆಗೆ ಸಂವಾದ ಮಾಡೋ ಸಂದರ್ಭದಲ್ಲಿ ಅಷ್ಟೊತ್ತಿಗೆ ಚೀಫ್ ಆಫೀಸರ್ ಬರ್ತಾರೆ. ಚೀಫ್ ಆಫೀಸರ್ ಜೊತೆಗೆ ಸಂವಾದ ನಡೀತೈತಿ. ಇಲ್ಲಿ ಆ ಒಂದು ಸಂದರ್ಭದಲ್ಲಿ ಈ ಅಧ್ಯಕ್ಷನ ತಮ್ಮ ಶಿವಕುಮಾರ್ ಅಂತೇಳಿ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಅವರ ತಮ್ಮ ಅಲ್ಲೇ ಬರ್ತಾರೆ. ಬಂದು, ಏ ನೀವು ಯಾವುದು ವಿಷಯ ಮಾತಾಡಬಾರ್ದು, ಐದು ಲಕ್ಷ ಕೊಟ್ಟಿದ್ದೀರಿ, ಇನ್ನೂ ಐದು ಲಕ್ಷ ಕೊಡಬೇಕು ಅಂತೇಳಿ ಡಿಮ್ಯಾಂಡ್ ಮಾಡ್ತಾರೆ. ಯಾಕೆ ಕೊಡಬೇಕು ಇನ್ನೂ ಐದು ಲಕ್ಷ ಅಂತೇಳಿ ಕೇಳಿದಾಗ, ಇಲ್ಲ ನಾವು ಈ ಲೇಔಟಿಂದ ಇದರಲ್ಲಿ ನಾವು ಶಾಸಕರಿಗೂ ಪಾಲಿರುತ್ತೆ, ಅವರಿಗೂ ನಾವು ಕೊಡಬೇಕಾಗತ್ತೆ, ನೀವು ಐದು ಲಕ್ಷ ಇನ್ನೂ ಕೊಡಬೇಕು ನೀವು ಅಂತೇಳಿ ಡಿಮ್ಯಾಂಡ್ ಮಾಡ್ತಾರೆ. ಅದಾದ ನಂತರ ನಾನು ಅಲ್ಲಿದ್ದಂಥ ಅವರು ಜೂನಿಯರ್ ಇಂಜಿನಿಯರಿಗೆ ಮತ್ತು ಸತ್ಯನಾರಾಯಣ ಅವರಿಗೆ ಪ್ರಶ್ನೆ ಮಾಡ್ತೀನಿ. ಸುಮಾರು ಎರಡು ಕೋಟಿ ಮೇಲೆ ಎಸ್ಟಿಮೇಟ್ ಮಾಡಿರ್ತಾರೆ, ಅದರ ಬಗ್ಗೆ ಪ್ರಶ್ನೆ ಮಾಡ್ತೀನಿ ನಾನು. ಇದು ಇದರಲ್ಲಿ ನೀವು ಜೆಸ್ಕಾಮಿನ್ ಸೇರಿಸಿದಿರಿ, ಅದಾದ ನಂತರ ಯು ಜಿ ಡಿ ಒಳಚರಂಡಿ ಮತ್ತು ಒಳಚರಂಡಿ ಮತ್ತು ನೀರು ಸರಬರಾಜು ಇಲಾಖೆಯ ಎಸ್ಟಿಮೇಟನ್ನು ಇದರಲ್ಲಿ ಸೇರಿಸಿ ನೀವು ಎರಡು ಕೋಟಿ ಚಿಲ್ಲರ್ ಮಾಡಿದಿರಿ, ಇದು ಜಾಸ್ತಿ ಆಗಿದೆ ಅಂತೇಳಿ ನಾನು ಪ್ರಶ್ನೆ ಮಾಡ್ತೀನಿ. ಈ ಫೀಸ್ನ ನಾವು ಜೆಸ್ಕಾಮ್ನವ್ರಿಗೆ ಕಟ್ತೀವಿ, ನಂತರ ಅಲ್ಲಿ ಯು ಜಿ ಡಿ ಒಂದು ಅಲ್ಲಿ ರಾಯಚೂರಲ್ಲಿ ಇದನ್ನು ಪೇ ಮಾಡ್ತೀವಿ ಅಂತೇಳಿ ಪ್ರಶ್ನೆ ಮಾಡ್ತೀವಿ. ಆ ಒಂದು ಸಂದರ್ಭದಲ್ಲಿ ಕಟ್ಟಲಿ, ಕಾನೂನು ಪ್ರಕಾರ ಏನಿದೆ ಅದನ್ನು ನಾನು ಕಟ್ತೀನಿ ಅಂತೇಳಿ ಹೇಳಿದಾಗ, ಏ ಇಲ್ಲಿ ನಮ್ಮದೇ ನಡೆಯೋದು, ಇಲ್ಲಿ ನೀವು ನಿಮಗೆ ಫೋನ್ ನಂಬರ್ ತ್ರೀ ಬೇಕಾತಂತಂದರೆ ಇನ್ನೂ ಐದು ಲಕ್ಷ ಹಣವನ್ನು ಕೊಡ್ರಿ ಅಂತೇಳಿ ಅವರು ನನ್ನ ಜೊತೆಗೆ ವಾಗ್ವಾದ ಮಾಡ್ತಾರೆ. ನಂತರ ಅದು ಹಲ್ಲೆನೂ ಮಾಡ್ತಾರೆ. ಅದಾದ ನಂತರ ಆ ಚೀಫ್ ಆಫೀಸರ್ ಸತ್ಯನಾರಾಯಣ ಅವರು ನಮ್ಮ ತಮ್ಮ ರೂಮಿಗೆ ಕರ್ಕೊಂಡೋಗಿ ಕುಂದಿರಿಸಿ ಮತ್ತೆ ಹೇಳ್ತಾರೆ, ನನ್ನ ಹಣವನ್ನು ನನಗೆ ಹಿಂತಿರುಗಿಸ್ರಿ ಅಂತೇಳಿ ನಾನು ಅವರಿಗೆ ಕೇಳ್ತೀನಿ ಸತ್ಯನಾರಾಯಣ ಅವರಿಗೆ. ಇಲ್ಲ, ಅದು ನಾವು ಆಲ್ರೆಡಿ ಅಧ್ಯಕ್ಷರಿಗೆ ಕೊಟ್ಟು ಬಿಟ್ಟಿದ್ದೀವಿ ಹಣ, ಅದು ಹಿಂತಿರಿಸ್ಬೇಕಂದ್ರೆ ನಮಗೆ ಟೈಮ್ ಬೇಕು ಹಂಗೆ ಹಿಂಗೆ ಅಂತೇಳಿ ಹೇಳ್ತಾರೆ. ಅಷ್ಟೊತ್ತಿಗೆ ಅದನ್ನು ಮಾತಾಡಿ ನಾವು ಹೊರಗಡೆ ಬಂದ ತಕ್ಷಣ ಅಲ್ಲಿಗೆ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಶಿವಕುಮಾರ್ ಬರ್ತಾನೆ, ಬಂದು ಹಲ್ಲೆ ಮಾಡ್ತಾನೆ, ಅವನು ಹಲ್ಲೆ ಮಾಡ್ತಾನೆ, ಮತ್ತೆ ಇನ್ನೊಂದು ಸಾರಿ ಅವ್ರ ತಮ್ಮನೂ ಹಲ್ಲೆ ಮಾಡ್ತಾನೆ. ಇದ್ರ ಬಗ್ಗೆ ಕೂಡಲೇ ನಾನು ಪೊಲೀಸ್ ಇನ್ಸ್ಪೆಕ್ಟರ್ ಪಿ ಎಸ್ ಐಗೆ ಫೋನ್ ಮಾಡಿ ಈ ಥರ ಹಲ್ಲೆ ಆಗಿದೆ, ಅದನ್ನು ಎಫ್ ಐ ಆರ್ ಮಾಡಬೇಕು ಅಂತೇಳಿ ಹೇಳಿದಾಗ ಪೊಲೀಸ್ ಇನ್ಸ್ಪೆಕ್ಟರ್ ನೀವು ಹಾಸ್ಪಿಟ್ಲ್ ಅಡ್ಮಿಟ್ ಆಗ್ರಿ, ಅಡ್ಮಿಟ್ ಆಗಿ ಎಮ್ ಎಲ್ ಸಿ ಮಾಡಿಸ್ರಿ, ನಮ್ಮ ಕಾನ್ಸ್ಟೇಬಲ್ ಬರ್ತಾರೆ ಅಲ್ಲಿ, ಅವರು ಅವ್ರಿಗೆ ಕಳಿಸ್ಕೊಡ್ತೀನಿ ನಾನು ಅಂತೇಳಿ ಹೇಳ್ತಾರೆ. ನಾನು ಹಾಸ್ಪಿಟ್ಲ್ ಅಡ್ಮಿಟ್ ಮಾಡ್ತೀನಿ, ನಂತರ ಅಲ್ಲಿ ಚಿಕಿತ್ಸೆ ಪಡಿತೀನಿ, ನಂತರ ನಾವೊಂದು ಕಂಪ್ಲೇಂಟನ್ನು ನಾನು ಕೊಡ್ತೀನಿ. ಆ ಕಂಪ್ಲೇಂಟ್ನ ಅವರು ರಿಜಿಸ್ಟರ್ ಮಾಡಲ್ಲ. ಅಷ್ಟೊತ್ತಿಗೆ ಶಾಸಕರ ಒತ್ತಡ ಬರುತ್ತೆ, ಅದನ್ನು ರಿಜಿಸ್ಟರ್ ಮಾಡಲ್ಲ. ಅದಾದ ನಂತರ ನಾನು ಎಸ್ ಪಿಗೆ ಫೋನ್ ಮಾಡ್ತೇನೆ. ಎಸ್ ಪಿ ಫೋನ್ ಮಾಡಿ, ಸರ್ ಈ ಥರ ಇದೆ, ಹಲ್ಲೆ ಆಗಿದೆ, ಸ್ವಲ್ಪ ಅದನ್ನು ಎಫ್ ಐ ಆರ್ ರಿಜಿಸ್ಟರ್ ಮಾಡಿ ಅಂತೇಳಿ. ಎಸ್ ಪಿ ಅವರು ಫೋನ್ ಮಾಡಿ ಹೇಳ್ತಾರೆ ಪಿ ಎಸ್ ಐ. ಆದರೂ ಕೂಡ ಆತ ರಿಜಿಸ್ಟರ್ ಮಾಡಲ್ಲ ಕಂಪ್ಲೇಂಟ್ನ. ಶಾಸಕರಿಂದ ಒತ್ತಡ ಇದೆ, ರಿಜಿಸ್ಟರ್ ಮಾಡಲ್ಲ ಅಂತೇಳಿ ಹೇಳ್ತಾನೆ. ಅದಾದ ನಂತರ ನಾನು ಮತ್ತೆ ಪೊಲೀಸ್ ಸ್ಟೇಷನ್ನಲ್ಲಿ ಕುಂತು ನೀವು ರಿಜಿಸ್ಟರ್ ಮಾಡೋವರೆಗೂ ನಾವು ಇಲ್ಲಿಂದ ಹೋಗೋದಿಲ್ಲ ಅಂತೇಳಿ ನಾವು ಪೊಲೀಸ್ ಸ್ಟೇಷನ್ನಲ್ಲಿ ಕುಂತಾಗ ಅವರು ಪೊಲೀಸ್ ಸ್ಟೇಷನ್ಗೆ ಇದ್ದಂಥ ಒಂದು ಇಂಟರ್ನೆಟ್ ಸರ್ವಿಸನ್ನು ತೆಗಿತಾರೆ. ಇಲ್ಲ, ಇಂಟರ್ನೆಟ್ ಇಲ್ಲ, ನಾವು ಎಫ್ ಐ ಆರ್ ಮಾಡಲ್ಲ, ನೀವು ಬೆಳಗ್ಗೆ ಬನ್ನಿ ಅಂತ ಹೇಳ್ತಾರೆ. ಇಲ್ಲ, ನಾನು ಇಲ್ಲೇ ಇರ್ತೀನಿ, ನೀವು ಅದು ಯಾವುದು ಇಂಟರ್ನೆಟ್ ಏನು ಪ್ರಾಬ್ಲಮ್ ಆಗಿದೆ ಅದು ಸರಿ ಮಾಡಿಸಿ, ಇಲ್ಲ ನಾನು ಸರಿ ಮಾಡಿಸಿಂದ ನಾನು ಎಫ್ ಐ ಆರ್ ಮಾಡಿನೇ ಹೋಗ್ತೀನಿ ಅಂತೇಳಿ ಅಂದಾಗ ಮತ್ತೆ ಇನ್ನೊಂದು ಸಾರಿ ಎಸ್ ಪಿ ಅವರು ಫೋನ್ ಮಾಡ್ತಾರೆ. ಫೋನ್ ಮಾಡಿ ಎಲ್ಲ ಅದನ್ನು ನೀವು ಪರಿಶೀಲಿಸ್ರಿ ಅದನ್ನು ಅಂತೇಳಿ ಎಸ್ ಪಿ ಅವರು ಹೇಳ್ತಾರೆ ಪಿ ಎಸ್ ಐ. ಶಾಸಕರ ಒಂದು ಒತ್ತಡ ಇದ್ದಿದ್ದಕ್ಕಾಗಿ ಯಾವುದೇ ಕಂಪ್ಲೇಂಟ್ ಮಾಡಲಾರ್ದಾನೆ ಹಂಗೆ ಕುಂದಿರ್ಸ್ತಾನೆ. ಸುಮಾರು ಒಂಬತ್ತು ಗಂಟೆವರೆಗೆ ಕುಂತಿಂದ ನಾನು ಇಲ್ಲಿಂದ ನೀವು ಎಫ್ ಐ ಆರ್ ಮಾಡೋವರೆಗೂ ನಾನು ಹೋಗಲ್ಲ ಅಂತೇಳಿ ಅಂದಾಗ ಅವಾಗ ಅವರು ಎಫ್ ಐ ಆರ್ ಮಾಡ್ತಾರೆ. ಮರುದಿನ ಈ ಒಂದು ಭ್ರಷ್ಟಾಚಾರ ಏನು ನಡೆದಿದೆ ಇದನ್ನು ಮುಚ್ಚಾಕೋಗೋಸ್ಕರ, ಇದ್ರ ಬಗ್ಗೆ ಬಹಿರಂಗಹಿತ ಮಾಡಬಾರ್ದು ಅನ್ನೋಕ್ಕೋಸ್ಕರ ನನ್ನ ಮೇಲೆ ಜಾತಿ ನಿಂದನೆ, ಸುಳ್ಳು ಜಾತಿ ನಿಂದನೆ ಕೇಸನ್ನು ರಿಜಿಸ್ಟರ್ ಮಾಡ್ತಾರೆ. ಮೂಕಪ್ಪ ಅನ್ನೋ ಹೋಗಿ ಈ ಅಧ್ಯಕ್ಷನ ತಮ್ಮ ಸುಳ್ಳು ಜಾತಿ ಕೇಸನ್ನು.